ಹಲೋ, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಹೋಗ್ತಾ ಇರುವಂತಹ ಜಾಗ ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ವೈರಲ್ ಆಗಿರುವಂತಹ ಪ್ಲೇಸು, ಅದೇ ಶ್ರೀ ಕ್ಷೇತ್ರ ಗೌಡಗೆರೆ ಕ್ಷೇತ್ರಕ್ಕೆ. ಈ ದೇವಸ್ಥಾನ ಇರೋದು ಬೆಂಗಳೂರಿಂದ 85 ಕಿಲೋಮೀಟರ್ ದೂರದಲ್ಲಿ, ಮೈಸೂರಿಂದ 82 ಕಿಲೋಮೀಟರ್ ದೂರದಲ್ಲಿ, ಹಾಗೆ ಕುಣಿಗಲ್ ಕಡೆಯಿಂದ ಬರೋದಾದರೆ 45 ಕಿಲೋಮೀಟರ್. ನಮಗೆ ಓನ್ ವೆಹಿಕಲ್ ಇಲ್ಲ, ಬಸ್ ರೂಟಲ್ಲಿ ಹೇಗೆ ಹೋಗೋದು ಅಂತ ಹೇಳಿದ್ರೆ, ಬೆಂಗಳೂರಿಂದ ಬರೋದಾದರೆ ಚನ್ನಪಟ್ಟಣಕ್ಕೆ ಬಂದು ಚನ್ನಪಟ್ಟಣದಿಂದ ಬಸ್ಸಲ್ಲಿ ಬರ್ಬೋದು. ಹಾಗೆ ಮೈಸೂರು ಅಥವಾ ಕುಣಿಗಲ್ ಕಡೆಯಿಂದ ಬರೋದಾದರೆ ಕುಣಿಗಲ್ ಮೈಸೂರು ಹೈವೇಯಲ್ಲಿ ಮಲ್ಲನಕುಪ್ಪೆ ಸ್ಟಾಪ್ ಅಂತ ಸಿಗುತ್ತೆ. ಅಲ್ಲಿ ಇಳಿದು ಬಸ್ ಅಥವಾ ಆಟೋದಲ್ಲಿ ಬರ್ಬೋದು. ಈ ಕ್ಷೇತ್ರದಲ್ಲಿ ತಾಯಿ ಚಾಮುಂಡೇಶ್ವರಿ ನೆಲೆಸಿದ್ದು ಭಕ್ತರ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಹಾಗೆ ಭಕ್ತರ ಇಷ್ಟಾರ್ಥಗಳನ್ನ ಈಡೇರಿಸ್ತಾ ಇರುವಂತಹ ಈ ತಾಯಿ 3, 5 ಅಥವಾ 7 ವಾರ ನಮ್ಮ ಮನಸ್ಸಲ್ಲಿ ಏನಾದರೂ ಕೋರಿಕೆಗಳನ್ನ ಇಟ್ಕೊಂಡು ಕಾಯನ್ನು ಕಟ್ಟಿದ್ದೇ ಆದರೆ ನಮ್ಮ ಕೋರಿಕೆಗಳು ಈಡೇರುತ್ತೆ ಅಂತ ಹೇಳ್ತಾರೆ. ನಾವು ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ವಿ ಈ ಕ್ಷೇತ್ರಕ್ಕೆ ನಾವು ಹೋಗಿ ಬರಬೇಕು ಅಂತ, ಹಾಗೇ ಇರಲಿಲ್ಲ. ಇವಾಗ ಫೈನಲಿ ಬಂದಿದ್ದೀವಿ. ನೀವೇನು ನೋಡ್ತಾ ಇದ್ದೀರಾ, ಇದು ಬಸವಣ್ಣನ ಗದ್ದಿಗೆ. ಇಲ್ಲಿದ್ದ ಬಸವಣ್ಣ ಶಿವೈಕ್ಯ ಆಗಿದ್ದರಿಂದ ಅದರ ನೆನಪಾರ್ಥವಾಗಿ ಇಲ್ಲಿ ಸ್ಮಾರಕವನ್ನು ಕಟ್ಟಿಸಿದ್ದಾರೆ. ಇಲ್ಲಿ ಕಟ್ಟಿರುವಂಥ ಕಾಯಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಭಕ್ತರು ಎಷ್ಟು ಸಂಖ್ಯೆಯಲ್ಲಿ ಬರ್ತಾರೆ, ಹಾಗೆ ತಾಯಿ ಅವರ ಕೋರಿಕೆಗಳನ್ನ ಹೇಗೆ ಈಡೇರಿಸ್ತಾ ಇದ್ದಾರೆ ಅಂತ ಗೊತ್ತಾಗತ್ತೆ. ನೀವು ಏನಾದರೂ ಬರಬೇಕು ಅಂದ್ಕೊಂಡಿದ್ರೆ ಖಂಡಿತ ಬನ್ನಿ. ಹಾಗೆ ಬಂದು ಹೋಗಿರೋರಾದರೆ ಎಸ್ ಅಂತ ಕಮೆಂಟ್ ಮಾಡಿ. ಇದು ಚಿಕ್ಕ ವಿಡಿಯೋ ಆಗಿರೋದ್ರಿಂದ ಫುಲ್ ಇನ್ಫಾರ್ಮೇಷನ್ ಕೊಡೋಕ್ಕಾಗಿಲ್ಲ. ನಿಮಗೆ ಫುಲ್ ಇನ್ಫಾರ್ಮೇಷನ್ ಏನಾದರೂ ಬೇಕು ಅಂತ ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾನು ಫುಲ್ ವಿಡಿಯೋನ ಇನ್ಫಾರ್ಮೇಟಿವ್ ಆಗಿ ಮಾಡಿ ಹಾಕ್ತೀನಿ. ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇರಿ. Thank you for watching.